ವೀಕ್ಷಕರೇ, ಮತ್ತೊಮ್ಮೆ ನಮಸ್ಕಾರ. ನೀವು ನೋಡ್ತಿದ್ದೀರಾ ಸೂಫಿ ನ್ಯೂಸ್, ನಾನು ನಿಮ್ಮ ರೋಹನ್ ವಾಗ್ಮರ್. ಬೀದರ್ ನಗರದ ಡಾಕ್ಟರ್ ಚನ್ನಬಸವ ಪಟ್ಟದೇವರು ರಂಗಮಂದಿರದಲ್ಲಿ ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆಯ 11ನೇ ವರ್ಷದ ಸಂಸ್ಥಾಪನಾ ದಿನಾಚರಣೆ ಮತ್ತು ಕಲ್ಯಾಣ ಕರ್ನಾಟಕ ಉತ್ಸವ ನಿಮಿತ್ತವಾಗಿ 11 ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಮಹನೀಯರಿಗೆ ಸನ್ಮಾನ ಹಾಗೂ ಕಲ್ಯಾಣ ನಾಡಿನಲ್ಲಿ ಸೇನೆ ಬಲಪಡಿಸಲು ಕಾರ್ಯಕರ್ತರ ಬೃಹತ್ ಸಮಾವೇಶ ನಡೆಯಿತು. ಈ ಸಂದರ್ಭದಲ್ಲಿ ಶ್ರೀ ಸ್ವಾಮಿದಾಸ್ ಕೆಂಪನೂರ್ ಸಂಸ್ಥಾಪಕ ಅಧ್ಯಕ್ಷರು ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆ ಇವರಿಗೆ ದಲಿತ ರಕ್ಷಣಾ ಹೋರಾಟ ಸಮಿತಿ ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರಾದ ಪ್ರಕಾಶ್ ಹಳಿಖೇಡ್ ಮಾತನಾಡಿದ ಇವರು, ಕನ್ನಡವನ್ನು ಬೆಳೆಸುವುದರಲ್ಲಿ ನೆಲ, ಜಲ, ಭಾಷೆ ಇವನ್ನು ಎತ್ತಿ ಹಿಡಿಯುವಂಥ ಕೆಲಸ ಕರ್ನಾಟಕ ನಿರ್ಮಾಣ ಸೇನೆ ಮಾಡ್ತಾ ಇದೆ. ಅದಕ್ಕಾಗಿ ಅವರಿಗೆ ದಲಿತ ರಕ್ಷಣಾ ಹೋರಾಟ ಸಮಿತಿ ವತಿಯಿಂದ ಬೆಂಬಲವಾಗಿದ್ದು ಅವರ ಕಾರ್ಯಕ್ರಮ ಯಶಸ್ವಿ ಮಾಡುವಂತೆ ನಾವು ಬೆನ್ನೆಲುಬಾಗಿ ಇರ್ತೀವಿ ಎಂದು ಈ ಮೂಲಕವಾಗಿ ಶುಭ ಹಾರೈಸಿದರು.
ಹೋರಾಟ ಸಮಿತಿಯವರಿಗೆ ಗಾಳಪ್ಪ ಅಂಕಿಯವರು ಬಂದು ಆತ್ಮೀಯವಾಗಿ ಸನ್ಮಾನಿಸಬೇಕಾಗಿ ವಿನಂತಿ. ಅದೇ ರೀತಿಯಾಗಿ ಇನ್ನೋರ್ವ ಅತಿಥಿಗಳ
ಸ್ವಾಗತವನ್ನು ಕೋರುತ್ತೇನೆ.
ಬೀದರ್ ಜಿಲ್ಲೆಯಲ್ಲಿ ಈ
ಸೇವೆಯನ್ನು ಅವರು ನೀಡುತ್ತಾ
ಯಾಕೆ ನಾವು ಸಂಘಟನೆ ಮಾಡ್ತೀವಿ ಅಂತಕ್ಕಂಥ ವಿಚಾರ ಬಹಳಷ್ಟು ದೊಡ್ಡ ಮಟ್ಟದಾಗ ಇವತ್ತು ವಿಶೇಷವಾಗಿ ಹೇಳ್ಬೇಕಾಗ್ತದ, ನಮ್ಮ ಬೀದರ್ ಜಿಲ್ಲೆನಲ್ಲಿ.
ಜಲದಲ್ಲಿ ಚಾಲುಕ್ಯನ
ಇರ್ಬೋದು, ಗುರುಪತಿ ಇರ್ಬೋದು, ನಮ್ಮಲ್ಲಿ ಏನು ಇರ್ಲಿಲ್ಲ, ಏನು ಇರ್ಲಿಕ್ಕಿಲ್ಲ ಬಳಿಕಂದ್ರೆ ಎಷ್ಟು ಮತ್ತೆ.
ಇವತ್ತು ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆ ವತಿಯಿಂದ ಸಂಸ್ಥಾಪಕ ಅಧ್ಯಕ್ಷರಾದಂಥ ಸ್ವಾಮಿದಾಸ್ ಕೆಂಪೇನವ್ರು ಅವರ ಒಂದು ನೇತೃತ್ವದಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮ ಅಂತ ಹೇಳ್ಬೋದು. ಇವತ್ತು 11 ವಿವಿಧ ಒಂದು ಸಾಧನೆ ಮಾಡಿದ, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂಥ ಸಾಧಕರಿಗೆ ಸನ್ಮಾನ ಮಾಡೋದಾಗಲಿ ಹಾಗೂ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಒಂದು ಮೆರವಣಿಗೆ, ಒಂದು ಫೋಟೋನ ಮೆರವಣಿಗೆ ಮಾಡೋದಾಗಲಿ ಹಾಗೂ ಇವತ್ತು ಒಂದು ರಂಗಮಂದಿರದಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮ ಅಂತ ಹೇಳ್ಬೋದು. ಇವಾಗ ಒಂದು ಕಾರ್ಯಕ್ರಮ ಒಳ್ಳೆಯ ಕಾರ್ಯಕ್ರಮ ಆಗಿದೆ. ಇದು ಇಡೀ ವರ್ಷ ಎಲ್ಲ ವರ್ಷಗಳಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮ ಆಗಲಿ, ಇದು ಒಂದು ವರ್ಷಕ್ಕೆ ಸೀಮಿತ ಆಗಲಾರ್ದೆ ಈ ಒಂದು ಕನ್ನಡ ಒಂದು ಬೆಳೆಸೋದರಲ್ಲಿ ನೆಲ, ಜಲ, ಭಾಷೆ ಒಂದು ಎತ್ತಿ ಹಿಡಿಯುವಂಥ ಕೆಲಸ ಒಂದು ಕರ್ನಾಟಕ ನಿರ್ಮಾಣ ಸೇನೆ ಮಾಡ್ತಾ ಇದೆ. ಯಾವಾಗ ಅವರಿಗೆ ಯಾವಾಗಲೂ ನಾವು ದಲಿತ ರಕ್ಷಣಾ ಹೋರಾಟ ಸಮಿತಿ ವತಿಯಿಂದ ಬೆಂಬಲವಾಗಿದ್ದು ಅವರ ಕಾರ್ಯಕ್ರಮ ಯಶಸ್ವಿ ಮಾಡುವಂತೆ ನಾವು ಬೆನ್ನೆಲುಬಾಗಿರ್ತೀವಿ ಅಂತೇಳಿ ಈ ಮೂಲಕ ಹೇಳ್ತೀವಿ. ನನ್ನ ಹೆಸರು ಪ್ರಕಾಶ್ ಹಳಿಕೇಡು, ದಲಿತ ರಕ್ಷಣಾ ಹೋರಾಟ ಸಮಿತಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು. ಇವತ್ತೊಂದು.